ಹತ್ತಿ ಬೀಜ ಕೋಶಗಳು ಈಗಾಗಲೇ ಸಿಡಿಯಲು ಸಿದ್ಧವಾಗಿದ್ದಾವೆ. ಆದರೆ ಕೆಲವು ಸ್ಥಳಗಳಲ್ಲಿ ಬೀಜಕೋಶಗಳು ಒಡೆದು ಹತ್ತಿ ಹೊರಬಂದಿದೆ. ಒಂದು ಕಡೆ ಮಳೆ ಕಡಿಮೆಯಾಗುತ್ತಿಲ್ಲ. ಇದರಿಂದಾಗಿ ಕೊಯ್ಲು ಮಾಡಿದ ಹತ್ತಿ ಗುಣಮಟ್ಟ ಕಡಿಮೆಯಾಗುತ್ತಿದೆ, ಇಳುವರಿ ಕಡಿಮೆಯಾಗುತ್ತದೆ. ಬೆಳೆಗಳ ಮೇಲೆ ತೆಗುಲು ಮತ್ತು ಕೀಟಗಳಿಂದಾಗಿ ದಾಳಿಕೊಳ್ಳುತ್ತಿದೆ. ಅದರಿಂದ ಈ ನಷ್ಟವನ್ನು ಕಡಿಮೆ ಮಾಡಲು ಮಳೆ ನಿಂತರ ತಕ್ಷಣ ಈ ಕ್ರಮಗಳನ್ನು ತೆಗೆದುಕೊಳ್ಳಿ. ಹೊಲದಲ್ಲಿ ಎಲ್ಲಿ ನೀರು ನಿಲ್ಲದಂತೆ ನೋಡಿಕೊಳ್ಳಿ. ಒಡೆದ ಮತ್ತು ತೊಯ್ದ ಹತ್ತಿಯನ್ನು ಉತ್ತಮ ಹತ್ತಿಯೊಂದಿಗೆ ಕಲಸದೆ ಪ್ರತ್ಯೇಕವಾಗಿ ತೆಗೆದುಹಾಕಿ ಮತ್ತು ನೆರಳಿನ ಸ್ಥಳದಲ್ಲಿ ಅಥವಾ ತಾರ್ಪನಿಲ್ ಮೇಲೆ ತೆಳುವಾಗಿ ಒಣಗಿಸಿ. ಈ ಸಮಯದಲ್ಲಿ ಸಸ್ಯ ಬೆಳೆಯಲು ಸಹಾಯ ಮಾಡುವ ಸಾರಜನಕ ಗೊಬ್ಬರಗಳನ್ನು ಬಳಸುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿ. ಮಳೆ ನಿಂತ ನಂತರ ಔಷಧಗಳನ್ನು ಸಿಂಪಡಿಸಿ. ಬೀಜಕೋಶ ಕೊಳೆತವನ್ನು ತಡೆಗಟ್ಟಲು ಅಜೋಕ್ಸೋಸ್ಟ್ರೋಬಿನ್, ಡೈಫೆನೋಕೊನಜಲ್, ಹಸಿರು ಹುಳ ಮತ್ತೆ ಲದ್ದೆ ಹುಳ ದಾಳಿ ಹೆಚ್ಚಾಗಿದ್ದರೆ
ಮ್ಯಾಂಕೋಜೆಬ್, ಕ್ಲೋರಾಂತ್ರಾನಿಲಿಪ್ರೋಲ್, ಎಮಾಮೆಕ್ಟಿನ್ ಬೆಂಜಾಯ್ಟ್
ಅನ್ನು ಬಳಸಿ. ಮಳೆಯಿಂದಾಗಿ ಎಲೆಗಳು, ಮೊಗ್ಗುಗಳು ಮತ್ತು ಹೂವುಗಳು ಬಹಳಷ್ಟು ಉದುರಿ ಹೋಗಿ ಸಸ್ಯವು ಸಂಪೂರ್ಣವಾಗಿ ದುರ್ಬಲವಾಗಿ ಕಂಡುಬಂದರೆ 19-19-19 ಗೊಬ್ಬರವನ್ನು ಸಿಂಪಡಿಸಿ. ಇದು ಸಸ್ಯದ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುತ್ತದೆ ಮತ್ತು ಹೊಸ ಎಲೆಗಳು ಅಥವಾ ಮೊಗ್ಗುಗಳನ್ನು ಸ್ಥಾಪಿಸಲು ಸಹಾಯ ಮಾಡುತ್ತದೆ. ನಿಮಗೆ ಯಾವುದೇ ಹೆಚ್ಚಿನ ಪ್ರಶ್ನೆಗಳಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.